ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಗೋ ರಕ್ಷಣೆಗಾಗಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀರಾಮ ಸೇನೆಯ ಕಾರ್ಯಕರ್ತರ ಮೇಲೆ ಮುಸ್ಲಿಂ ಸಮುದಾಯದ ದಲ್ಲಾಳಿಗಳು ಮರಕ್ಕೆ ಕಟ್ಟಿಹಾಕಿ ಅಮಾನವೀಯವಾಗಿ ಹಲ್ಲೆ ನಡೆಸಿದ ಘಟನೆಯನ್ನ ಖಂಡಿಸಿ ಇಂದು ಕಲಬುರಗಿ ನಗರದಲ್ಲಿ ಶ್ರೀರಾಮ ಸೇನೆಯ ಜಿಲ್ಲಾ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ, ಜಿಹಾದಿ ಮನೋಭಾವದ ಮುಸ್ಲಿಂ ದಲ್ಲಾಳಿಗಳು ಗೋರಕ್ಷಕರ ಮೇಲೆ ಮನ ಬಂದಂತೆ ಮಾನವೀಯತೆ ಕಳೆದುಕೊಂಡು ಹಲ್ಲೆ ನಡೆಸಿದ್ದಾರೆ.
ಮೊನ್ನೆ ಬೆಳಗಾವಿ ಜಿಲ್ಲೆ ಅನ್ನುವಂಥ ಗ್ರಾಮದಲ್ಲಿ
ಇದರ ವಿರುದ್ಧ ರಾಜ್ಯ ಸರ್ಕಾರ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು.
ಹೋದಂತಹ ಶ್ರೀರಾಮ ಸೇನೆಯ
ಇಲ್ಲದಿದ್ದರೆ ಜುಲೈ ಮೂರರಂದು ಇಂಗಳಿ ಚಲೋ ಎಂಬ ಘೋಷಣೆಯಡಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅಲ್ಲಿರುವಂತಹ ಜಿಹಾದಿ ಮುಸಲ್ಮಾನರು ಅಮಾನುಷವಾಗಿ
ಇತ್ತೀಚೆಗಷ್ಟೇ ಬೆಳಗಾವಿ ಗೋಶಾಲೆಯಲ್ಲಿ ಇಂಗಳಿ ಗ್ರಾಮಕ್ಕೆ ಗೋವುಗಳನ್ನ ಕರೆತರುತ್ತಿದ್ದ ಕೆಲವು ಮುಸ್ಲಿಂ ದಲ್ಲಾಳಿಗಳನ್ನ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಪ್ರಶ್ನಿಸಿದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ.
ಬಹಳ ರೀತಿಯೊಳಗೆ ವರ್ತನೆಯನ್ನು ಮಾಡಿ
ತಪ್ಪಿತಸ್ಥರೆಂದು ಆರೋಪ ಮಾಡಲಾದ ದಲ್ಲಾಳಿಗಳು ಕೋಪಗೊಂಡು ಶ್ರೀರಾಮ ಸೇನೆಯ ಐವರು ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಹಾಕಿ ಕಬ್ಬಿಣದ ರಾಡ್ ಕಟ್ಟಿಗೆಗಳಿಂದ ಹಲ್ಲೆ ನಡೆಸಿದ ಘಟನೆ ನಡೆದಿದೆ.
ಬಂದಿದೆ ಕಾಂಗ್ರೆಸ್ ಸರ್ಕಾರ. ಜಿಹಾದಿ ಮತಾಂಧರಿಗೆ
ಈ ಸಂದರ್ಭದಲ್ಲಿ ಈ ದುಷ್ಕೃತ್ಯ ವಿಡಿಯೋ ಚಿತ್ರೀಕರಿಸಿ ಯಾರಾದರೂ ಗೋ ಸಾಗಾಣಿಕೆ ಪ್ರಶ್ನಿಸಿದರೆ ಹೀಗೆ ಆಗುತ್ತದೆ ಎಂಬ ಎಚ್ಚರಿಕೆ ಸಹ ನೀಡಲಾಗಿದೆ ಎಂದು ಆರೋಪಿಸಲಾಗಿದೆ.
ರೀತಿ ವರ್ತನೆಯನ್ನು ಹೀಗಾಗಿ ಇವತ್ತು
ಈ ಘಟನೆಗೆ ಸಂಬಂಧಿಸಿದಂತೆ ಸ್ವಯಂ ಪ್ರೇರಿತ ದೂರು ದಾಖಲಾಗಿದ್ದು, ಆದರೆ ಪೊಲೀಸ್ ಇಲಾಖೆ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸದಿರುವುದರ ಬಗ್ಗೆ ಸ್ಥಳೀಯರು ಹಾಗೂ ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಅಮಾನುಷವಾಗಿ
ಶ್ರೀರಾಮ ಸೇನೆಯ ಮುಖಂಡರು ಘಟನೆ ನಡೆದಿದ್ದರೂ ಕೂಡ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ತಕ್ಷಣದ ಕ್ರಮ ಕೈಗೊಳ್ಳದಿರುವುದು ಅತ್ಯಂತ ದುಃಖಕರ. ಇದು ಹಿಂದೂಗಳ ಭದ್ರತೆಗೆ ಕತ್ತಲೆಯಾಗಿದೆ ಎಂದು ವಿಷಯ ವಿಷಾದ ವ್ಯಕ್ತಪಡಿಸಿದರು.
ಕೆಲವು
ಈ ಹಲ್ಲೆ ಬಗ್ಗೆ ರಾಜ್ಯದ ಹಿಂದೂ ಪರ ಸಂಘಟನೆಗಳಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇಂತಹ ಕೃತ್ಯಗಳಿಗೆ ಸಮರ್ಥನೆ ಇಲ್ಲವೆಂದು ವಿವಿಧ ಹಿತಾಸಕ್ತಿ ಗುಂಪುಗಳು ಕೂಡ ಪ್ರತಿಕ್ರಿಯೆ ನೀಡಿವೆ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆಯ ಕಲಬುರಗಿ ಜಿಲ್ಲಾಧ್ಯಕ್ಷ ರಾಕೇಶ್ ಜಮಾದಾರ್, ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾಧ್ಯಕ್ಷ ಮಡಿವಾಳಪ್ಪ ಅಮರಾವತಿ ಸೇರಿದಂತೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯ ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಅನ್ನುವಂಥ ಗ್ರಾಮದಲ್ಲಿ ಗೋರಕ್ಷಣೆಗೆ ಹೋದಂತಹ ಶ್ರೀರಾಮ ಸೇನೆಯ ಕಾರ್ಯಕರ್ತರ ಮೇಲೆ ಅಲ್ಲಿರುವಂಥ ಜಿಹಾದಿ ಮುಸಲ್ಮಾನರು ಮರಕ್ಕೆ ಕಟ್ಟಿ ಹಾಕಿ ಅಮಾನುಷವಾಗಿ ತಾಲಿಬಾನ್ ರೀತಿಯೊಳಗೆ ಅವರ ಮೇಲೆ ಮಾರಣಾಂತಿಕ ಹಲ್ಲೆಗಳನ್ನು ಮಾಡಿದ್ದಾರೆ. ಕೊಲ್ಲಬೇಕು ಅನ್ನುವಂಥದ್ದು, ಅವ್ರನ್ನ ಕೊಲೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಬಹಳ ರಾಕ್ಷಸರ ರೀತಿಯೊಳಗೆ ವರ್ತನೆಯನ್ನು ಮಾಡಿ ಇವತ್ತು ಅವರ ಮೇಲೆ ಹಲ್ಲೆಗಳು ನಡೆದಿದೆ. ಈ ರಾಜ್ಯ ಸರ್ಕಾರದೊಳಗೆ ಯಾವಾಗ ಬಂದಿದೆ ಕಾಂಗ್ರೆಸ್ ಸರ್ಕಾರ, ಇಲ್ಲಿ ಇಂಥ ಜಿಹಾದಿಗಳಿಗೆ, ಮತಾಂಧರಿಗೆ ಒಂದು ರೀತಿ ಪುಷ್ಟಿ ಸಿಕ್ಕಂಗಾಗಿದೆ. ನಮ್ಮದೇ ಸರ್ಕಾರ ಅನ್ನುವಂಥ ರೀತಿಯೊಳಗೆ ಅವರು ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಶ್ರೀರಾಮ ಸೇನೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ಯಾರ್ಯಾರು ಅಮಾನುಷವಾಗಿ ಆ ರೀತಿಯಾಗಿ ಆ ಗೋರಕ್ಷಕರ ಮೇಲೆ ದಾಳಿ ಮಾಡಿದ್ದಾರೆ ಅವರನ್ನು ಬಂಧನ ಮಾಡಬೇಕು. ಇಲ್ಲದೆ ಹೋದರೆ ಮೂರನೇ ತಾರೀಕಿಗೆ, ಜುಲೈ ಮೂರನೇ ತಾರೀಕಿಗೆ ಇಂಗಳಿ ಚಲೋ ಅನ್ನುವಂಥ ಕರೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ಅವತ್ತಿನ ದಿವಸ ಅಲ್ಲಿ ಜಿಹಾದಿಗಳಿಗೆ ಚಾಲೆಂಜ್ ಹಾಕ್ತಾ ಇದ್ದೀವಿ. ನಿಮ್ಮ ಕಡೆ ಎಷ್ಟು ಬಡಿಗೆಗಳಿದ್ದಾವೆ, ಎಷ್ಟು ಮರಗಳಿದ್ದಾವೆ, ಎಷ್ಟು ಹಗ್ಗ ಇದೆ, ರೆಡಿ ಮಾಡ್ಕೊಳ್ಳಿ, ನಾವು ಬರ್ತಾ ಇದ್ದೀವಿ, ನೋಡೋಣ ಯಾವ ರೀತಿಯಾಗಿ ಗೋರಕ್ಷಕರನ್ನ, ಹಿಂದೂ ಕಾರ್ಯಕರ್ತರನ್ನು ನೀವು ಮುಟ್ತೀರಿ ಅನ್ನುವಂಥದ್ದನ್ನ ನಾವು ಸಹ ನಿಮ್ಮ ಸವಾಲನ್ನು ಸ್ವೀಕಾರ ಮಾಡಿದ್ದೀವಿ. ಅವತ್ತಿನ ದಿವಸ ಏನು ಹಿಂದೂ ಸಂಘಟನೆ ತಾಕತ್ತು ಅನ್ನೋದನ್ನ ಆ ಇಂಗಳಿಯ ಆ ಜಿಹಾದಿಗಳಿಗೆ ತಿಳಿಸ್ಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದೀವಿ. ಇನ್ನು ಅಲ್ಲಿಯ ಎಸ್ ಪಿಗಳು ಬಹಳ ಬಾಲಿಶಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಎಸ್ ಪಿ ಅವರೇ, ನಿಮ್ಮ ಮರ್ಯಾದೆಗೆ ಘನತೆಗೆ ತಕ್ಕಾದಂಥ ಹೇಳಿಕೆಗಳನ್ನು ಕೊಡಿ. ನಿಮ್ಮ ಇತಿಹಾಸ ನಮ್ಗೆ ಗೊತ್ತಿದೆ. ದಾವಣಗೆರೆಯಲ್ಲಿ ಯಾವ ರೀತಿಯಾಗಿ ಅಪಮಾನ ಆಗಿ ನೀವು ಹೊರಗಡೆಯಿಂದ ಅಲ್ಲಿಂದ ಸಸ್ಪೆಂಡ್ ಆಗಿ ಬಂದಿದ್ರೆ ನಮ್ಗೆ ಗೊತ್ತಿದೆ. ಹೀಗಾಗಿ ನಮ್ಮ ಕಾರ್ಯಕರ್ತರ ಬಗ್ಗೆ, ಹಿಂದೂ ಕಾರ್ಯಕರ್ತರ ಬಗ್ಗೆ ಈ ರೀತಿಯಾಗಿ ನೀವು ಮಾತಾಡಿದ್ರೆ ನಾವು ಸಹಿಸೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಅವರಿಗೆ ಈ ಮುಖಾಂತರವಾಗಿ ಕೊಡ್ತಾ ಇದ್ದೀವಿ.